ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ ಅಲ್ಲಿ Rayarabhaktha ಅನ್ನುತ್ತಾ ಈ ಒಂದು ಚಿಂತನಾ ಮಂಥನದ ಸಂಚಿಕೆಯಲ್ಲಿ ನೀವೆಲ್ಲರೂ ಕೇಳಿದಂತಹ ಕೆಲವು ಪ್ರಶ್ನೆಗಳಿಗೆ ಉತ್ತರ ಕೊಡುತ್ತಾ ನಾವು ಸಾಕ್ತಿದ್ದೇವೆ. ಅದರಲ್ಲಿ ಒಂದಾದಂತಹ ಒಂದು ತುಳಸಿ, ಅಂದ್ರೆ ಏಕಾದಶಿಯಂದು ನಾವು ರಾಯರಿಗೆ ಒಂದು ತುಳಸಿ ಮಾತ್ರ ಮಾತ್ರ ಹೇರಿಸ್ತೇವೆ. ಅದನ್ನ ಕೆಲವು ಭಕ್ತರು ನಮ್ಮ ಒಂದು Rayarabhaktha ಚಾನಲ್ ವ್ಯೂವರ್ಸ್ಗಳು ಕೇಳಿದ್ರು, ಯಾಕೆ ಅವತ್ತು ಮಾತ್ರ ನೀವು ಏಕಾದಶಿಯಂದು ನಾವು ಹೂವು ಹಾಕ್ಬಾರ್ದು, ನೈವೇದ್ಯ ಇಡಬಾರ್ದು, ಒಂದು ತುಳಸಿ ಮಾತ್ರ ಇಡಬೇಕು ಅಂತ ಕೇಳಿದ್ರಿ. ಅದಕ್ಕೆ ಉತ್ತರವನ್ನ ನಾನು ಶ್ರೀ ಕ್ಷೇತ್ರ ಮಠವಾದಂತಹ Rayarabhaktha ಚಾನೆಲ್ನ ವಿಶೇಷವಾದಂತಹ ಒಂದು ಒಂದು ಮಠವಾದಂತಹ ದೊಡ್ಡಬಳ್ಳಾಪುರ ಮಠದಲ್ಲಿ ನಾನು ಅವರ ಗುರುರಾಚಾರ್ಯರ ಬಗ್ಗೆ ಅವ್ರ ಮೂಲಕ ನಾವು ಕೇಳ್ಕೊಳ್ತೇವೆ.
ಶ್ರೀ ಗುರುಭ್ಯೋ ನಮಃ, ಪರಮ ಗುರುಭ್ಯೋ ನಮಃ, ಶ್ರೀಮದ್ ಆನಂದ ತೀರ್ಥ ಭಗವತ್ ಪಾದಾಚಾರ್ಯ ಗುರುಭ್ಯೋ ನಮಃ, ಶ್ರೀ ವೇದವ್ಯಾಸಾಯ ನಮಃ, ಲಕ್ಷ್ಮೀ ಹಯಗ್ರೀವಾಯ ನಮಃ, ಲಕ್ಷ್ಮೀ ವೆಂಕಟೇಶಾಯ ನಮಃ.
ಪರಮ ಗುರುಭ್ಯೋ ನಮಃ.
ಪ್ರಸೀದ ತುಳಸೀದೇವಿ ಪ್ರಸೀದ ಹರಿವಲ್ಲಭೆ ಕ್ಷೀರೋದಕಂ ದೇವಿ ತುಳಸಿತ್ವಾಂ ನಮಾಮ್ಯಹಂ ಅಂತ ಅಂದ್ಬಿಡ್ತು ಅಲ್ವಾ?
ಹೌದು
ಇಂತಹ ಗುರುಗಳಾಗಿರ್ತಕ್ಕಂಥ ನಮ್ಮ ಗುರುಗಳು ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೆ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಅದರಲ್ಲೂ ವಿಶೇಷವಾಗಿ ಭಗವಂತನಿಗೆ ತುಳಸಿ ಎಂದೇ ಪ್ರಾಣ ಅಲ್ವಾ? ತುಳಸಿ ಇಲ್ಲದ ಪೂಜೆ ಒಲ್ಲನೋ ಹರೇ ಕೊಳ್ಳನೋ ಅಲ್ವಾ?
ಹೌದು.
ಆ ತುಳಸಿ ಇಲ್ಲ ಅಂದ್ರೆ ಪೂಜೆ ಬರಲ್ಲ ಅಂತ ಹೇಳುತ್ತೆ. ಅದಕ್ಕೋಸ್ಕರವಾಗಿ ಆ ತುಳಸಿ ದಳವನ್ನ ಭಗವಂತನಿಗೆ ಅರ್ಪಿತ ಮಾಡಿರ್ತಕ್ಕಂಥ ತುಳಸಿ ದೇವಿ ತುಳಸಿಯನ್ನ ಆ ಲಕ್ಷ್ಮೀ ದೇವಿಗೆ ಇಡಬೇಕಂತೆ.
ಹ್ಮ್
ಆ ಲಕ್ಷ್ಮೀ ದೇವಿಗೆ ಅರ್ಪಿತವಾಗಿರ್ತಕ್ಕಂಥ ತುಳಸಿಯನ್ನ ಮುಖ್ಯ ಪ್ರಾಣದೇವರಿಗೆ ಇಡಬೇಕಂತೆ.
ಸರಿ.
ಆ ಮುಖ್ಯ ಪ್ರಾಣದೇವರಿಗೆ ಅರ್ಪಿತ ಆಗಿರ್ತಕ್ಕಂಥ ತುಳಸಿಯನ್ನ ರಾಯರ ಬೃಂದಾವನಕ್ಕೆ ಇಡಬೇಕಂತೆ ಅಲ್ವಾ? ಅದಕ್ಕೋಸ್ಕರವಾಗಿ ಅಂತ ತುಳಸಿ, ಯಾಕೆಂದ್ರೆ ಆ ತುಳಸಿಯನ್ನು ಇಟ್ಟಾಗ ಅದರಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲ ದೊರೆಯುತ್ತದೆ. ಕೃಷ್ಣನಿಗೆ ವಿಶೇಷವಾಗಿ ತುಲಾಭಾರ ಮಾಡೋದು. ಆ ಮಾಡಿದಾಗ ಇರೋ ಚಿನ್ನ ಬೆಳ್ಳಿ ಏನೇ ಎಲ್ಲ ಮುತ್ತು ರತ್ನಗಳೆಲ್ಲ ಹಾಕ್ಬಿಟ್ರು. ಕೃಷ್ಣ ಹೆಂಗಿದ್ರು ಹಂಗೆ ಇದಾರಂತೆ.
ಹ್ಮ್
ಕೃಷ್ಣ ಇದ್ನಲ್ಲ, ಅವನ ಮೇಲಕ್ಕೆ ಹೋಗಿಲ್ಲಂತ ಅವನು.
ಹಾ.
ಭಗವಂತನಿಗೆ ಭಕ್ತಿಯಿಂದ ತುಳಸಿ ದೇವಿ ಆ ತಾಯಿ ಬಂದು ಒಂದು ತುಳಸಿ ದಳವನ್ನ ಬಿಡಿಸಿಕೊಂಡು ಬಂದು ಕೃಷ್ಣಾನಿಗೆ ಅರ್ಪಿತ ಆಗಲಪ್ಪ ಅಂದಾಗ ಆ ಕೃಷ್ಣ ಮೇಲೆ ಕೊಟ್ಟೋಗ್ಬಿಡ್ತಂತೆ.
ಹ್ಮ್
ಹಂಗೆ ಆ ಭಕ್ತಿಯಿಂದ ನಾವು ಹಾಕಿದಾಗ ತುಳಸಿಯನ್ನ, ಆ ತುಳಸಿ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವಳಾಗ್ತಾಳೆ ತಾಯಿ. ಅದಕ್ಕೋಸ್ಕರವಾಗಿ ನಮ್ಮ ಮನೆಯ ಮುಂದೆ ವಿಶೇಷವಾಗಿ ಆ ತುಳಸಿ ಗಿಡವನ್ನ ಇಟ್ಟು ಪ್ರತಿದಿನ ನೀರನ್ನ ಹಾಕಿ, ಆ ತುಳಸಿ ಗಿಡಕ್ಕೆ ನೀರನ್ನ ಹಾಕಿ, ಆ ಮೃತ್ತಿಕೆಯನ್ನ ಪ್ರತಿದಿನ ಬೆಳಗ್ಗೆ ಹಚ್ಕೊಂಡು ಆಗ ಆ ತುಳಸಿ ದೇವಿಯನ್ನ ಪ್ರಾರ್ಥನೆಯನ್ನು ಮಾಡ್ಕೊಂಡು ಬಂದಾಗ ವಿಶೇಷವಾಗಿ ನಾವು ಮಾಡಿರ್ತಕ್ಕಂಥ ಕೆಲಸ, ನಾವೇನೇ ಒಂದು ಕೆಲಸಗಳನ್ನು ಮಾಡಿದ್ರು ಬಹಳ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವಳು ಆಗ್ತಾಳೆ ತಾಯಿ.
ಹೌದು.
ನಾವೆಲ್ಲೇ ಕೆಲಸಕ್ಕೆ ಹೋಗ್ಲಿ ಎಲ್ಲ ಕೆಲಸ ಜಯ ಆಗ್ತಕ್ಕಂಥ ಭಾಗ್ಯ ಇರುತ್ತೆ.
ಹೌದು.
ಮತ್ತೆ ಹೆಣ್ಣು ಮಕ್ಕಳು ವಿಶೇಷವಾಗಿ ಪ್ರತಿದಿನ ಆ ತುಳಸಿ ಗಿಡಕ್ಕೆ ನೀರನ್ನು ಹಾಕಿ ಆ ತುಳಸಿಗೆ ಪೂಜೆಯನ್ನ ಮಾಡಬೇಕು. ಪೂಜೆಯನ್ನ ಮಾಡೋಕ್ಕಿಂತ ಮುಂಚೆ ಆ ತುಳಸಿ ಗಿಡದ ಹತ್ತಿರ ನೀರನ್ನು ಹಾಕಿ ರಂಗೋಲಿಯನ್ನ ಹಾಕಿ, ಆ ರಂಗೋಲಿ ಎಲ್ಲ ಹಾಕಿದ ನಂತರ ಅವರು ತುಳಸಿಗೆ ಅರ್ಶಿಣ ಕುಂಕುಮವನ್ನು ಹಚ್ಚಿ, ತುಳಸಿ ಗಿಡಕ್ಕಲ್ಲ ಆ ಬೃಂದಾವನಕ್ಕೆ, ತುಳಸಿ ಗಿಡ ಬೃಂದಾವನಕ್ಕೆ ಹಚ್ಚಿ, ಆ ಬೃಂದಾವನಕ್ಕೆ ಹಚ್ಚಿ ಆ ತುಳಸಿ ದೇವಿಯನ್ನ ಪ್ರಾರ್ಥನೆಯನ್ನ ಮಾಡ್ಕೊಂಡು ಬಂದಾಗ ಆ ತುಳಸಿ ದೇವಿ ಏನು ಕೊಡ್ತಾಳೆ ನಮಗೆ ಅಂತ ಹೇಳಿದ್ರೆ, ಗಂಡನಿಗೆ ಅವರ ಹೆಂಡತಿ ಮಾಡಿರ್ತಕ್ಕಂಥ ಒಂದು ಗಂಡ ಎಲ್ಲಿ ಎಲ್ಲಿ ಕೆಲ್ಸಕ್ಕೆ ಹೋಗ್ತಾನೋ ಆ ಕೆಲಸದಲ್ಲಿ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಅವ್ರು ಮಾಡ್ತಕ್ಕಂಥ ಕೆಲಸದಲ್ಲಿ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಆ ತುಳಸಿ ದೇವಿ ಕೊಡ್ತಕ್ಕಂಥ ಭಾಗ್ಯ ಬಹಳ ಅದ್ಭುತವಾಗಿರ್ತಕ್ಕಂಥ ಭಾಗ್ಯ ಅದು. ನಾವು ಯಾವುದೇ ಒಂದು ಪೂಜೆಯನ್ನ ಮಾಡಬೇಕಾದ್ರೂ ಆ ತುಳಸಿಗೆ ಪೂಜೆಯನ್ನ ಮಾಡಿ ತದನಂತರ ಎಲ್ಲ ದೇವತೆಗಳನ್ನ ಪೂಜೆಯನ್ನ ಮಾಡಬೇಕು. ಅದಕ್ಕೆ ಅಷ್ಟು ಬಲ ಇರ್ತಕ್ಕಂಥದ್ದು. ಮತ್ತೆ ಏಕಾದಶಿ ದಿವಸ ವಿಶೇಷವಾಗಿ ತುಳಸಿಯನ್ನೇ ಇಡ್ತೀರಾ, ಹೂವನ್ನು ಯಾಕೆ ಇಡಲ್ಲ ಅಂತ ಪ್ರಶ್ನೆ ಬಹಳ ಅದ್ಭುತವಾಗಿರ್ತಕ್ಕಂಥ ಪ್ರಶ್ನೆ. ಯಾಕೆ ಅಂದ್ರೆ ಅವರೆಲ್ಲ ಸನ್ಯಾಸಿಗಳು. ಭಗವಂತ ಏನಪ್ಪಾ ಅಂತ ಹೇಳಿದ್ರೆ ನೈವೇದ್ಯ ಏಕಾದಶಿ ದಿವಸ ಒಂದು ತಿಂಗಳಲ್ಲಿ ಎರಡು ದಿನ ಏಕಾದಶಿ ಅಂತ ಬರುತ್ತೆ. ಆ ಎರಡು ಏಕಾದಶಿಯಲ್ಲಿ ಭಗವಂತನಿಗೆ ಎಲ್ಲ ಇರುತ್ತೆ. ಭಗವಂತನಿಗೆ ನಾರಾಯಣನಿಗೆ ಹೂವನ್ನು ಹಾಕ್ಬೋದು, ಏನ್ ಬೇಕಾದ್ರೂ ಮಾಡೋದು, ನೈವೇದ್ಯ ಎಲ್ಲ ಇರುತ್ತೆ.
ಹ್ಮ್
ಆದರೆ ಲಕ್ಷ್ಮೀ ದೇವಿಗೆ ಇಲ್ಲ, ಲಕ್ಷ್ಮೀ ದೇವಿಗೆ ನೈವೇದ್ಯ ಇಲ್ಲ, ನಿಟ್ಟು ಉಪವಾಸವಾಗಿರ್ತಾರೆ ಅವಳು.
ಹ್ಮ್
ಆ ಉಪವಾಸ ಆಗಿರೋದ್ರಿಂದ ವಾಯುದೇವರು ಉಪವಾಸವಾಗಿರ್ತಾರೆ, ಅವರು ನಿರ್ಜಲವಾಗಿರ್ತಾರೆ ಅವರು.
ಹೌದು.
ಅಂತ ಎಲ್ಲ ಗರುಡ ಶೇಷ ರುದ್ರ ದೇವರೆಲ್ಲ ಉಪವಾಸವಾಗಿರ್ತಾರೆ ಒಂದು ದಿನಗಳ ಕಾಲ, ಪೂರ್ತಿ ಒಂದು ದಿನಗಳ ಕಾಲ. ರಾಯರು ಬೃಂದಾವನದ ವಿಶೇಷವಾಗಿರ್ತಾರೆ. ಆ ತುಳಸಿಯನ್ನ ಹಾಕಿರ್ತಕ್ಕಂಥ ತುಳಸಿ, ನರಸಿಂಹದೇವರಿಗೆ ಹಾಕಿರ್ತಕ್ಕಂಥ ತುಳಸಿಯನ್ನ ಆ ಲಕ್ಷ್ಮೀ ದೇವಿಗೆ ಮುಡಿಸಿ, ಆ ಮುಟ್ ಆ ತಾಯಿಗೆ ಮುಡಿಸಿ, ತದನಂತರ ವಾಯುದೇವರಿಗೆ ಮುಡಿಸಿ, ಆ ವಾಯುದೇವರ ನಂತರ ರಾಘವೇಂದ್ರ ಸ್ವಾಮಿಗೆ ಹಾಕಿ ಆ ಇಟ್ಟಾಗ ಆ ತುಳಸಿ ವಿಶೇಷವಾಗಿರ್ತಕ್ಕಂಥ ಫಲ ಸಿಗುತ್ತೆ.
ಹೌದು.
ಅದಕ್ಕೆ ಹೂವನ್ನು ಇಡ್ಕೊಡುದು. ಯಾಕೆಂದ್ರೆ ಅವತ್ತಿನ ದಿವಸ ಲಕ್ಷ್ಮೀದೇವಿ ಮುಡ್ಕೊಳಲ್ಲ ಹೂವನ್ನ.
ಹೌದು.
ಲಕ್ಷ್ಮೀದೇವಿ ಹೂವನ್ನು ಮುಡ್ಕೊಳೋದಕ್ಕೋಸ್ಕರ ಇಲ್ಲದಕ್ಕೋಸ್ಕರವಾಗಿ ಆ ಹೂವನ್ನು ಸಮರ್ಪಣೆಯನ್ನು ಮಾಡುವುದಕ್ಕೆ ಆಗುವುದಿಲ್ಲ.
ಹೌದು.
ಅದಕ್ಕೋಸ್ಕರವಾಗಿ ಇಂಥ ತುಳಸಿ ದೇವಿಯ ವಿಶೇಷವಾಗಿರ್ತಕ್ಕಂಥ ಫಲ ಬಹಳ ಅದ್ಭುತವಾಗಿರ್ತಕ್ಕಂಥ ಫಲ.
ಹೌದು.
ಅದರಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ಫಲ ಆ ತುಳಸಿಯನ್ನ ಪೂಜೆ ಯಾರು ಮಾಡ್ತೀರಾ ಆ ಮನೆ ಎಲ್ಲ ಸಮೃದ್ಧಿ ಆಗಿರ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತೆ ಯಾರನ ಮನೆಯಲ್ಲಿ ಆ ತುಳಸಿ ಗಿಡ ಹಳೇ ಕಾಲದಲ್ಲಿ ಇದ್ರೂ ಆ ತಾಯಿ ಆ ತಾಯಿ ತುಳಸಿ ಗಿಡ ತಾಯಿ ಅಲ್ಲಿ ಎಲ್ಲ ಸಮೃದ್ಧಿಯಾಗಿ ಇಟ್ಕೊಂಡಿರ್ತಾಳೆ ಎಲ್ಲ. ಹೇಗೆ ದವಸ ಧಾನ್ಯಗಳು, ಮುತ್ತು ರತ್ನಗಳು ಪ್ರತಿಯೊಂದು ಇರ್ತಕ್ಕಂಥ ಭಾಗ್ಯ ಇರುತ್ತೆ ಅಲ್ಲಿ. ಅದಕ್ಕೋಸ್ಕರವಾಗಿ ಆ ಭಗವಂತ ಎಲ್ಲರಿಗೂ ಅನುಗ್ರಹವನ್ನು ಮಾಡ್ತಕ್ಕಂಥವಳಾಗ್ತಾಳೆ. ಆ ತಾಯಿಯ ತುಳಸಿಯನ್ನ ಪೂಜೆಯನ್ನು ಮಾಡಿದಾಗ ಆ ಗುರುಗಳ ಒಂದು ಪೂಜೆಯನ್ನು ಮಾಡಿದಷ್ಟೇ ಪುಣ್ಯ ಬರ್ತಕ್ಕಂಥದ್ದಾಗುತ್ತೆ.
ಹೌದು.
ಆ ತುಳಸಿ ದೇವನ ಪೂಜೆ ಮಾಡಬೇಕು. ಇದೇ ಆಶ ವಿಶೇಷವಾಗಿರ್ತಕ್ಕಂಥ ದಿನ ಶ್ರಾವಣ ಮಾಸದಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ಫಲ. ಶ್ರಾವಣ ಮಾಸದಲ್ಲಿ ಏನಪ್ಪಾ ಅಂತಂದ್ರೆ ಆಷಾಢ ಮಾಸದಲ್ಲಿ ವಿಶೇಷವಾಗಿ ಪ್ರಥಮ ಏಕಾದಶಿಯಿಂದ ಬರುತ್ತೆ.
ಹೌದು.
ಆ ಏಕಾದಶಿ ಬಂದಾಗ ಭಗವಂತ ಏನ್ ಮಾಡ್ತಾನೆ ಅಂತಂದ್ರೆ, ಉತ್ತರಾಯಣ ಪುಣ್ಯಕಾಲ ಹಾಗೆ ದಕ್ಷಿಣಾಯನ ಪುಣ್ಯಕಾಲ ಬರುತ್ತೆ.
ಹೌದು.
ಆ ದಕ್ಷಿಣಾಯನ ಪುಣ್ಯಕಾಲದಲ್ಲಿ ಭಗವಂತ ಮಲಗಕ್ಕೆ ಹೋಗ್ತಾನಂತೆ. ಉತ್ತರಾಯಣದಲ್ಲಿ ಎದ್ದು ಆ ದಕ್ಷಿಣಾಯನದ ಮಲಗಕ್ಕೆ ಹೋಗ್ತಾನಂತೆ ಭಗವಂತ ಅಲ್ವಾ. ಅದಕ್ಕೋಸ್ಕರವಾಗಿ ಆಗ ಆ ಲಕ್ಷ್ಮೀ ಪೂಜೆಯನ್ನು ಬರುತ್ತೆ, ವರಮಹಾಲಕ್ಷ್ಮಿ ಹಬ್ಬ ಅಂತ ಬರುತ್ತೆ.
ಹೌದು.
ಆಗ ಅವಾಗ ಆ ದಿವಸದ ಕಾಲದಲ್ಲಿ ಆ ದೇವರು ಮಲಗಕ್ಕೆ ಹೋದಾಗ ಆ ಲಕ್ಷ್ಮೀ ದೇವಿ ಪೂಜೆಯನ್ನು ಮಾಡ್ತಾಳಂತೆ. ಅವಾಗ ವಿಶೇಷವಾಗಿ ಶ್ರಾವಣ ಮಾಸದಲ್ಲಿ ಆ ಲಕ್ಷ್ಮಿಯನ್ನು ಪೂಜೆ ಮಾಡಿ ಲಕ್ಷ್ಮೀ ಪೂಜೆ ಅಂತ ಬರುತ್ತೆ.
ಹ್ಮ್.
ಆ ಆ ತಾಯಿ ಹೋಗ್ಬೇಕಲ್ಲ, ಮಲಗಕ್ಕೆ ಹೋಗ್ಬೇಕಲ್ಲ.
ಹೌದು.
ಯಾಕಂದ್ರೆ ನಾರಾಯಣ ಹೋಗಿದ ತಕ್ಷಣ ಲಕ್ಷ್ಮಿ ಹೋಗಲ್ಲ, ಕೆಲವಾರು ಸ್ವಲ್ಪ ಸಮಯ ತಗೊಂಡು ಹೋಗ್ತಾಳಂತೆ ಮಲಗಕ್ಕೂ ಅವಳು ತಾಯಿ ಅಲ್ವಾ.
ಹ್ಮ್. ಹೌದು.
ಅದೇ ರೀತಿಯಾಗಿ ಆ ಲಕ್ಷ್ಮೀ ಪೂಜೆ ಬರುತ್ತೆ. ಆ ಲಕ್ಷ್ಮೀ ಪೂಜೆ ಯಾವಾಗಪ್ಪ ಬರುತ್ತೆ ಅಂತ ಹೇಳಿದ್ರೆ ಶುಕ್ರವಾರನೇ.
ಹೌದು.
ಆ ದಿನ ವಿಶೇಷವಾಗಿರ್ತಕ್ಕಂಥ ದಿನ ಶುಕ್ರವಾರ ಬರುತ್ತೆ. ಆ ದಿನದೊಂದು ಗುರುವಾರ ಏಕಾದಶಿ, ಶುಕ್ರವಾರನೂ ಏಕಾದಶಿ ಇದೆ.
ಹ್ಮ್.
ಆ ಏಕಾದಶಿ ದಿವಸ ಪೂಜೆಯನ್ನು ಮಾಡಬಹುದಾ ಇಲ್ವಾ ಅಂತ ಪ್ರಶ್ನೆ ಇರುತ್ತೆ ಅಲ್ವಾ.
ಹ್ಮ್. ಹಾ.
ಅದಕ್ಕೋಸ್ಕರವಾಗಿ ಏಕಾದಶಿ ದಿವಸ ಮಧ್ವ ಸಂಪ್ರದಾಯದಲ್ಲಿ, ಮಧ್ವ ಸಂಪ್ರದಾಯ ನಾವು ಮಾತಾಡೋದು ಅರ್ಥ ಮಾಡ್ಕೊಳ್ಳಿ.
ಸಂಪ್ರದಾಯ.
ಮಧ್ವ ಸಂಪ್ರದಾಯ ಇರ್ತಕ್ಕಂಥವ್ರು ಏಕಾದಶಿ, ಮೊದಲನೇ ಏಕಾದಶಿ ಬಂದು ಗುರುವಾರನೇ ಇರೋದ್ರಿಂದ ಎಲ್ಲ ಗುರುವಾರ ಏಕಾದಶಿಯನ್ನು ಮಾಡಬಹುದು.
ಹೌದು.
ನೀವು ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬವನ್ನ ನೀವೆಲ್ಲರೂ ಮಾಡಬಹುದು.
ಹೌದು.
ಆದರೆ ಮಧ್ವ ಸಂಪ್ರದಾಯದಲ್ಲಿ ಅದು ಏಕಾದಶಿ ಬಂದಿರೋದ್ರಿಂದ ಆ ಏಕಾದಶಿ ದಿವಸ ವರಮಹಾಲಕ್ಷ್ಮಿ ಹಬ್ಬದ ಪೂಜೆಯನ್ನ ಮಾಡಬಹುದು.
ಹ್ಮ್. ಸರಿ.
ನೈವೇದ್ಯಗಳೇನು ಬರುವುದಿಲ್ಲ ಅವರಿಗೆ.
ಹಾ.
ಯಾರಿಗೆ? ಮಧ್ವ ಸಂಪ್ರದಾಯದವರಿಗೆ ಮಾತ್ರ.
ಮಹಾ. ಸರಿ.
ಯಾರು ಮಾಧ್ವರು ಇದಾರಲ್ಲ, ಆ ಮಾಧ್ವರಿಗೆಲ್ಲ ಅವತ್ತಿನ ದಿವಸ ನೈವೇದ್ಯಗಳೇನು ಬರುವುದಿಲ್ಲ, ಪೂಜೆ ಎಲ್ಲ ಇರುತ್ತದೆ.
ಮಾಧ್ವರು. ಹ್ಮ್. ಸರಿ. ಹ್ಮ್.
ತದನಂತರ ಮಾರನೆಯ ದಿವಸ ಮಾರನೆಯ ದಿವಸ ತಿರ್ಗಾ ಪುನಃ ಪೂಜೆಯನ್ನ ಮಾಡಿ ಆ ಪೂಜೆಯಲ್ಲಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಭಗವಂತನ ಒಂದು ಸ್ಮರಣೆಯನ್ನು ಮಾಡಿ, ತೀರ್ಥವನ್ನು ಪ್ರೋಕ್ಷಣೆಯನ್ನು ಮಾಡಿ, ಅಭಿಷೇಕವನ್ನು ಮಾಡಿ ಆ ಪೂಜೆಯನ್ನ ತಿರ್ಗಾ ಮಾಡಬಹುದು.
ಹ್ಮ್.
ಹೂವು ಎಲ್ಲ ಹಾಕಿ ಪೂಜೆಯನ್ನು ಮಾಡಬಹುದು. ಅವತ್ತಿನ ದಿವಸನೂ ಪೂಜೆ ಮಾಡಬೇಕು ಅವರು.
ಹಾ.
ಪೂಜೆ ಪೂಜೆಯನ್ನು ಮಾಡಲೇಬೇಕು. ಶಾಸ್ತ್ರ ಪ್ರಕಾರವಾಗಿ ಪೂಜೆ ಎಲ್ಲ ಮಾಡಬೇಕು. ಎಲ್ಲ ಕಳಶ ಸ್ಥಾಪನೆ, ಆ ಸ್ಥಾಪನೆ ಎಲ್ಲ ಮಾಡಬಹುದು.
ಹ್ಮ್.
ತದನಂತರ ಮಾರನೇ ದಿವಸ ಆ ಬೇರೆ ಬೇರೆ ಎಲ್ಲ ಹೂವಿನ ಒಂದು ಹೂವಿನ ಅಲಂಕಾರ, ಬೇರೆ ಬೇರೆ ಎಲ್ಲ ಅಲಂಕಾರಗಳೆಲ್ಲ ಮಾಡಬಹುದು ಅವರು. ಅದಕ್ಕೋಸ್ಕರವಾಗಿ ಎಲ್ಲ ರೀತಿ ಅನುಕೂಲ ಆಗ್ತಕ್ಕಂಥ ಭಾಗ್ಯ ಇದೆ. ಅವರು ಏನಪ್ಪ ಮಾಡಬೇಕು ಅಂದ್ರೆ, ಶುಕ್ರವಾರ ಮಾಡಿದ್ರು ಶನಿವಾರ ಬೆಳಗ್ಗೆನೆ ಆ ಪೂಜೆಯನ್ನೆಲ್ಲ ಮಾಡ್ತಾರೆ. ಶುಕ್ರವಾರ ಆ ಕಳಶನ ಸ್ಥಾಪನೆ, ಬೇರೆ ಬೇರೆ ಇದೇನೇನಿರುತ್ತೆ ಎಲ್ಲ ಮಾಡ್ಕೊಂತಾರೆ ಮಾಧ್ವ ಸಂಪ್ರದಾಯದವರು.
ಹ್ಮ್. ಹೌದು.
ಮತ್ತೆ ಬೇರೆಯವರೆಲ್ಲ ಗುರುವಾರನೇ ಏಕಾದಶಿ ಮಾಡಿ ಮಾಧ್ವ ಸಂಪ್ರದಾಯದಲ್ಲಿ ಇರ್ತಕ್ಕಂಥವ್ರು ಬಿಟ್ಟು ಬೇರೆ ಯಾರೇ ಯಾದ್ರೂ ಅವರೆಲ್ಲ ಗುರುವಾರ ಏಕಾದಶಿ ಮಾಡಿ ಶುಕ್ರವಾರ ಪೂಜೆಯನ್ನು ಮಾಡಿ ವರಮಹಾಲಕ್ಷ್ಮಿ ಒಂದೇ ಸಲ ಬರೋದು. ಯಾಕೆಂದ್ರೆ
ಯಾಕಂದ್ರೆ ಅವತ್ತಿನ ದಿವಸ ಅವರು ಒಂದು ವಿಧವಾದ ಭೋಜನನ ಮಾಡಿರ್ತಾರೆ.
ಭೋಜನ ಎಲ್ಲ ಮಾಡ್ತೀರಾ, ಅದಕ್ಕೆ ಗುರುವಾರನೇ ಏಕಾದಶಿಯನ್ನು ಮಾಡಿ ಈಗೆಲ್ಲ ಟಿ ವಿ ನೋಡ್ತಕ್ಕಂಥ ನೋಡ್ತಾ ಇರ್ತೀರಲ್ಲ, ಅವರೆಲ್ಲರೂ ಏಕಾದಶಿ ಅವತ್ತಿನ ದಿವಸ ಮಾಡಿ ಬೇರೆ ಬೇರೆ ಜನ ಎಲ್ಲ ಗೌಡರಾಗಿರ್ಬೋದು, ಎಲ್ಲ ಬೇರೆ ಬೇರೆ ಜನಗಳಾಗಿರ್ಬೋದು, ಎಲ್ಲ ಜನಗಳು ಅಷ್ಟೇನೆ ಈ ಇದನ್ನು ಮಾಡಿ ಮಧ್ವ ಸಂಪ್ರದಾಯದ ಒಬ್ಬರು ಬಿಟ್ಟು ಶಂಕರಾಚಾರ್ಯರು ಪ್ರತಿಯೊಬ್ಬರು ಅವ್ರಿಗೆ ಅವ್ರಿಗೆ ಗುರುವಾರನೇ ಏಕಾದಶಿ ಅವ್ರಿಗೆಲ್ಲ.
ಹೌದು.
ಆದ್ರೆ ಮಧ್ವ ಸಂಪ್ರದಾಯದ ಒಬ್ಬರು ಮಾತ್ರ ಅದೇ ದಿವಸ ಇರೋದ್ರಿಂದ ಈ ಪೂಜೆಯನ್ನು ಎಲ್ಲರೂ ಮಾಡ್ಬೋದು.
ಆ ಶುಕ್ರವಾರ
ಆವತ್ತಿನ ದಿವಸ ಒಂದು ಮಾಡೋದೇ ಬಹಳ ವಿಶೇಷವಾಗಿರ್ತಕ್ಕಂಥ ಫಲ. ಶುಕ್ರವಾರನೇ ಬಂದಿರೋದ್ರಿಂದ ಶುಕ್ರವಾರನೇ ಮಾಡಬೇಕು. ಮೂರನೇ ಶುಕ್ರವಾರ ವರಮಹಾಲಕ್ಷ್ಮಿಯನ್ನು ಮಾಡಬಾರದು, ನಾಲ್ಕನೇ ಶುಕ್ರವಾರ ಮಾಡ್ಬೋದು.
ಹ್ಮ್
ಅಕಸ್ಮಾತ್ ಮನೆಯಲ್ಲಿ ಅಂಟು ಮುಂಟು ಆದಾಗ ಮೂರನೇ ಶುಕ್ರವಾರ ಯಾರು ವರಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡಬಾರದಕ್ಕೆ ಬರುವುದಿಲ್ಲ, ನಾಲ್ಕನೇ ಶುಕ್ರವಾರ ಮಾಡ್ಬೋದು. ಅದರಿಂದ ಈ ಶುಕ್ರವಾರದ ಪೂಜೆ ಮಹಾಲಕ್ಷ್ಮಿ ಪೂಜೆಯನ್ನು ವಿಶೇಷವಾಗಿ ಆ ಲಕ್ಷ್ಮೀದೇವಿ ವಿಶೇಷವಾಗಿ ಎಲ್ಲರಿಗೂ ಆರೋಗ್ಯವನ್ನು, ಭಾಗ್ಯವನ್ನು, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ. ಮತ್ತು ಮನೆಯಲ್ಲಿ ಬಂದು ಎಲ್ಲರ ಮನೆಗೂ ಬಂದು ಲಕ್ಷ್ಮೀದೇವಿ ಬಂದು ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ ಗೆಜ್ಜೆಯ ಕಾಲಿನ ನಾದವ ತೋರುತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ,
ಶಂಕೆ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುಗುತ್ತ ಬಾರೆ ಕುಂಕುಮಾಂಗಿತೆ ಪಂಕಜ ಲೋಚನ ವೆಂಕಟರಮಣನ ಬಿಂಕದ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಲಕ್ಷ್ಮೀ ಬಾರಮ್ಮ, ನಮ್ಮ
ಅತ್ತಿತ್ತಗಲದ ಬಕುತರ ಮನೆಯೋಳು ಎಲ್ಲೋ ಬೇಡ ತಾಯಿ, ನಮ್ಮನೆಗೆ ಬಾ ನೀನು ಅಂತ ಕೇಳ್ಬೇಕಂತ ತಾಯಿನ. ಆ ಕರೆದಾಗ ಏನ್ ಮಾಡ್ತಾಳೆ ತಾಯಿ? ಅತ್ತಿತ್ತಗಲದ ಬಕುತರ ಮನೆಯೋಳು ನಿತ್ಯ ಮನೋತ್ಸವ ನಿತ್ಯ ಸುಮಂಗಳ ಸತ್ಯವ ತೋರುತ ಸಾಧು ಸಜ್ಜನರ ಚಿತ್ತದಿ ಹೊಳೆಯುವ ಪುತ್ತಲಿಗೊಂಬೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಆದ್ರೆ ಭಗವಂತನ ಯಾಕೆ ಕರಿಬೇಕು ಆ ಲಕ್ಷ್ಮೀದೇವಿನ ಅಂದ್ರೆ, ಸಕ್ಕರೆ ತುಪ್ಪವ ಕಾಲುವೆ ಅರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ ಅಕ್ಕರೆಯುಳ್ಳ ಗಳಗಿರಿ ರಂಗನ ಚೊಕ್ಕಶ್ರೀ ಪುರಂದರ ವಿಠಲನ ರಾಣಿ ಭಾಗ್ಯ ತಾ ಲಕ್ಷ್ಮೀ ಬಾರಮ್ಮ. ಇಂಥ ಲಕ್ಷ್ಮೀದೇವಿ ಪ್ರತಿಯೊಬ್ಬರ ಮನೆಗೆ ಬಂದು ಅವ್ರ ಮನೆಯಲ್ಲಿ ಏನೇನು ಕಷ್ಟಗಳಿದೆಯೋ ಆ ಕಷ್ಟ ಎಲ್ಲ ಪರಿಹಾರ ಮಾಡಿ ಒಳ್ಳೆ ಜ್ಞಾನವನ್ನ, ಒಳ್ಳೆ ಸಂಪತ್ತನ್ನ ಕೊಟ್ಟು, ಯಾಕಂದ್ರೆ ಎಲ್ಲೋ ಸಂಪತ್ತೆಲ್ಲ ಬರೋದು ಮುಖ್ಯ ಅಲ್ಲ, ಆ ಭಗವಂತ ಕೊಡೋ ಸಂಪತ್ತೇ ಮುಖ್ಯ ನಮಗೆ. ಆ ಸಂಪತ್ತನ್ನು ಕೊಟ್ಟು ಆ ಭಗವಂತನ ದಯದಿಂದ ಎಲ್ಲ ನೆನೆದ ಕಾರ್ಯಗಳೆಲ್ಲ ನೆರವೇರಲಿ, ದಿನ ದಿನದಿ ಧನ್ವಂತರಿಗಳ ಆಪತ್ತುಗಳ ಕಳೆದು ಮನೋ ಹರುಷವಿತ್ತು ಮನ್ನಿಸಲಿ ಬಿಡಜ ನಮಗೆ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಇಂಥ ಭಕ್ತ ಭಕ್ Rayarabhaktha ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ ಅವರಿಗೆಲ್ಲರೂ ಲಕ್ಷ್ಮೀದೇವಿ ಅನುಗ್ರಹ.
Rayarabhaktha
ಲಕ್ಷ್ಮೀಂ ಕ್ಷೀರ ಸಮುದ್ರ ರಾಜತನಯಾಂ ಶ್ರೀರಂಗಧಾಮೇಶ್ವರಿ ದಾಸಿ ಭೂತ ಸಮಸ್ತ ದೇವವನಿತಾಂ ಲೋಕೈಕ ದೀಪಾಂಕುರಾಂ ಸಿದ್ಧಲಕ್ಷ್ಮಿ ಮೋಕ್ಷಲಕ್ಷ್ಮಿ ಜಯಲಕ್ಷ್ಮಿ ಸರಸ್ವತಿ ಶ್ರೀಲಕ್ಷ್ಮಿ ವರಲಕ್ಷ್ಮೀಶ್ಚ ಪ್ರಸನ್ನ ಮಮ ಸರ್ವದಾ. ತಾಯಿನ ಮನೆ ಬಂದು ನೆಲೆಸಿ ಎಲ್ಲರನ್ನೂ ಉದ್ಧಾರ ಮಾಡಮ್ಮ ಅಂತೇಳಿ ಭಗವಂತನನ್ನು ಪ್ರಾರ್ಥನೆ ಮಾಡ್ತಾ, ಆ ಲಕ್ಷ್ಮೀನಾರಾಯಣ ದೇವರು ವಿಶೇಷವಾಗಿ ಎಲ್ಲರಿಗೂ ಆ ತುಳಸಿ ದೇವಿ ಸಂಪೂರ್ಣವಾಗಿ ಆ ಲಕ್ಷ್ಮೀ ಪೂಜೆಯನ್ನು ಮಾಡಬೇಕಾದ್ರೆ ಆ ತುಳಸಿ ಪೂಜೆಯನ್ನ ಮಾಡಿ ಆ ಲಕ್ಷ್ಮೀ ಪೂಜೆಯನ್ನ ಮಾಡಬೇಕು. ಆ ಲಕ್ಷ್ಮೀ ಪೂಜೆ, ಆ ತುಳಸಿ ದೇವಿ, ಲಕ್ಷ್ಮೀ ದೇವಿ ಪ್ರತಿಯೊಬ್ಬರಿಗೂ ಮನೆಗೆ ಬಂದು ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಡಲಿ ಎಲ್ಲರಿಗೂ ಭಗವಂತ. ಆಮೇಲೆ ಅವ್ರು ಮಾಡ್ತಕ್ಕಂಥ ಕೆಲಸದಲ್ಲಿ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಲಿ. ಮದುವೆ ಆಗದೇ ಇರ್ತಕ್ಕಂಥವ್ರಿಗೆ ಆ ಲಕ್ಷ್ಮೀದೇವಿ ವಿಶೇಷ ಅನುಗ್ರಹದಿಂದ ಮದುವೆ ಆಗಲಿ, ಮನೆ ಇಲ್ಲದೆ ಇರ್ತಕ್ಕಂಥವ್ರಿಗೆ ಮನೆ ಆಗಲಿ, ಮತ್ತೆ ಸಂಸಾರದಲ್ಲಿ ತಾಪತ್ರ ಇರ್ತಕ್ಕಂಥವ್ರಿಗೆ ಆ ಲಕ್ಷ್ಮೀದೇವಿ ಅನುಗ್ರಹದಿಂದ ಎಲ್ಲವೂ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಆಗಲಿ. ಆರೋಗ್ಯ ಸಮಸ್ಯೆ ಇದ್ದಾಗ ರೋಗ ಹರಣೆ ಕೃಪ ಸಾಗರ ಶ್ರೀ ಗುರು ರಾಘವೇಂದ್ರನೇ ಪರಿಪಾಲಿಸೋ ಅಂತ ಆರೋಗ್ಯ ಸಮಸ್ಯೆ ಇದ್ದಾಗ ಆರೋಗ್ಯ ಸಮಸ್ಯೆಯನ್ನು ಪರಿಹಾರ ಮಾಡೋದಕ್ಕೋಸ್ಕರವಾಗಿ ಅದೇ ಇಪ್ಪತ್ತನೇ ತಾರೀಕು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡನೇ ತಾರೀಕು ರಾಘವೇಂದ್ರ ಸ್ವಾಮಿಗಳು ಬರ್ತಾ ಇದ್ದಾರೆ. ಅವರ ಮಠಕ್ಕೆ ಹೋಗಿ ಅವರ ಹತ್ರ ಸೇವೆ ಕೇಳಿ ಅಂತ ಸೇವೆಯನ್ನು ಮಾಡಿ ಆ ರಾಯರ ಸೇವೆಯಿಂದ, ಆ ಗುರುಗಳ ಸೇವೆಯಿಂದ ಎಲ್ಲರಿಗೂ ಅನುಗ್ರಹವನ್ನು ಮಾಡ್ತಕ್ಕಂಥ ಆಗ್ತಾರೆ. ಅಂತ ಕಾರ್ಯವನ್ನು ಮಾಡಿದಾಗ ಅಲ್ಲಿ ಅನ್ನದಾನವನ್ನು ಮಾಡ್ತಾರೆ. ಅನ್ನದಾನವನ್ನು ಒಂದು ಸ್ವಲ್ಪ ನಾನು ಊಟ ಊಟ ಮಾಡದೆ ಬರ್ಕೊಡ್ದು, ಯಾವುದೇ ಮಠಕ್ಕೆ ಹೋದಾಗ ಊಟವನ್ನು ಮಾಡಲೇಬೇಕು. ಆ ಮಠದಲ್ಲಿ ಪ್ರಸಾದವನ್ನು ಸ್ವೀಕಾರವನ್ನು ಮಾಡಿದಾಗ ಆ ರಾಯರ ಒಂದು ನಮ್ಮಲ್ಲಿರ್ತಕ್ಕಂಥ ಎಲ್ಲ ಕಷ್ಟಗಳು, ಎಂಬತ್ನಾಲ್ಕು ಜೀವರಾಶಿಗಳು, ನಮ್ಮ ಹಾತ್ ದೇಹದಲ್ಲಿರ್ತಕ್ಕಂಥ ಎಂಬತ್ನಾಲ್ಕು ಜೀವರಾಶಿಗಳಿಗೆಲ್ಲನೂ ಒಂದು ದೊಡ್ಡ ಉಪಕಾರ ಮಾಡ್ದಂಗೆ ಆಗುತ್ತೆ ನೀವು. ಯಾಕೆಂದ್ರೆ ಈ ಆರೋಗ್ಯ ಸಮಸ್ಯೆಗಳಲ್ಲಿ ಬಹಳ ವಿಶೇಷವಾಗಿರುತ್ತದೆ. ಒಬ್ಬೊಬ್ಬರಿಗೆ ರಾ ಏನಾಗುತ್ತೆ ಅಂತ ಹೇಳಿದ್ರೆ ಶುಗರ್ ಇರುತ್ತೆ, ಬಿ ಪಿ ಇರುತ್ತೆ, ಇನ್ನೊಂದಿರುತ್ತೆ, ಮತ್ತೆ ದೇಹದಲ್ಲಿ ಬೇರೆ ಬೇರೆ ಸಮಸ್ಯೆಗಳಿರುತ್ತೆ. ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡ್ತಕ್ಕಂಥವ್ರಾಗ್ತಾರೆ. ಆದರೆ ರಾಯರಿಗೆ ನಮಸ್ಕಾರವನ್ನು ಮಾಡಿ ರಾಯರಲ್ಲಿ ಕೇಳಿ, ರಾಯರೇ ನಮ್ಮನ್ನು ಉದ್ಧಾರ ಮಾಡೋ, ನಿನಗೆಲ್ಲ ಗೊತ್ತಿಲ್ಲೇನೋ, ಏನು ಗೊತ್ತಿಲ್ಲ ಎಲ್ಲ, ನಿನಗೆಲ್ಲ ಗೊತ್ತಿರುತ್ತೆ ನಿನಗೆ ಅಂತ ರಾಯರ ಹತ್ರ ಕೇಳಿದಾಗ ಯಾರಿಗೆ ಏನು ಗೊತ್ತಿಲ್ಲ, ಎಲ್ಲ ಗೊತ್ತಿರುತ್ತೆ ಅವರಿಗೆ. ನೀನು ಬಂದಿದ್ಯಾ, ನೀನು ಕರೆಸಿದ್ದೀನಿ, ನೀನು ಸೇವೆ ಮಾಡ್ತಾ ಇದೀಯಾ, ನೀನು ಊಟ ಮಾಡ್ಕೊಂಡು ಹೋಗು, ಹಂಗೆ ಹೋಗ್ಬೇಡ ಅಂತಾರೆ. ಆದರೆ ಅಲ್ಲಿ ಕಲಿ ಆವೇಶ ಆಗ್ತಾನೆ ಒಂದೊಂದ್ಸರಿ. ಆವೇಶ ಆದಾಗ ಅದನ್ನ ನಾವು ಬಿಟ್ಬಿಡ್ಬೇಕು. ಅದನ್ನ ಆ ಕವಿ ಕಲಿನ, ಭಗವಂತ ನೀನೇನು ಮಾಡ್ತೀಯ ಗೊತ್ತಿಲ್ಲ, ನಂಗೆ ಅನ್ನದಾನ ಬಾ ಮಾಡಿದ್ಯಾ, ಭಾಗ್ಯ ಕೊಡೋ ಹಂಗೆ ಅಂತೇಳಿ ಆ ಸ್ವೀಕಾರವನ್ನು, ಅನ್ನವನ್ನು, ಊಟವನ್ನು ಮಾಡಿ ಭಗವಂತ ನಿನಗೆ ಕೃಷ್ಣ ನಿಂಗೆ ಅರ್ಪಿತ ಅಪ್ಪ ಅಂತ ಬಂದಾಗ ಆ ಭಗವಂತ ವಿಶೇಷ ಅನುಗ್ರಹ ಮಾಡ್ತಾನೆ. ಆ ಗುರುಗಳ ಅನುಗ್ರಹ, ರಾಯರ ಅನುಗ್ರಹ ಎಲ್ಲರಿಗೂ ಸಂಪೂರ್ಣವಾಗಿ ಆಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ನಮೋ ಬ್ರಹ್ಮಣ್ಯ ದೇವಾಯ ಗೋ ಬ್ರಾಹ್ಮಣ ಹಿತಾಯ ಚ ಜಗದ್ವಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ಭಗವಂತ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಸರ್ವಂ ಶ್ರೀ ಕೃಷ್ಣ ಅರ್ಪಣಮಸ್ತು. ನಾವು ಮಾಡದಿರ್ತಕ್ಕಂಥ ಈ ಇದರಲ್ಲಿ ಹಂಸನಾಮಕ ಪಕ್ಷಿಯಾಗಿರ್ತಕ್ಕಂಥ ಹಂಸನಾಮಕ ಪಕ್ಷಿ ವಿಶೇಷವಾಗಿ ಹಾಲನ್ನು ಹೇಗೆ ತಗೊಳುತ್ತೋ, ನೀರನ್ನು ಹೇಗೆ ಬಿಡುತ್ತೋ, ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಒಳ್ಳೆ ಗುಣವನ್ನು ತೆಗೆದುಕೊಂಡು ಕೆಟ್ಟ ಗುಣಗಳನ್ನು ಬಿಟ್ಟು ನಮ್ಮನ್ನೆಲ್ಲ Rayarabhaktha ಚಾನಲನ್ನೆಲ್ಲರೂ ಉದ್ಧಾರ ಮಾಡಿ Rayarabhaktha ಚಾನಲ್ ನೋಡೋರಿಗೆ ಭಗವಂತ ಆರೋಗ್ಯವನ್ನ, ಭಾಗ್ಯವನ್ನ ಎಲ್ಲರೂ ಕೊಳ್ಳಿ ಅಂತೇಳಿ ನಮ್ಮ ಮಧುಸೂದನ್ ಅವರಿಗೆ ಭಗವಂತ ಮಹಾಲಕ್ಷ್ಮೀ ದೇವಿ ಅವರ ಮನೆಗೆ ಬಂದು ಕೂತ್ಕೊಂಡು ಅವ್ರಿಗೊಂದು ಅವರ ಹೆಂಡತಿ ಕೇಳಿಯಾರ ನಮ್ಮನ್ನ, ಏನಪ್ಪಾ ಅಂತ ಹೇಳಿದ್ರೆ ಒಂದು ಸ ಒಂದು ವಿಶೇಷವಾಗಿ ನನಗೊಂದು ನಿಮ್ ನಾನು ದೇವರ ಪೂಜೆ ಮಾಡ್ತಕ್ಕಂಥ ಒಂದು ಗೂಡು ಬೇಕು, ಆ ಗೂಡು ಬೇಕು ಅಂತ ಹೇಳಿದರೆ ಅವ್ರು ಬಂದು ಕೇಳ್ಬಿಟ್ಟಿದ್ದಾರೆ ನನ್ನ, ರಾಯರ ಆರಾಧನೆಗೆ ಬರ್ತೀನಿ ಇಲ್ಲಿಗೆ, ಆರಾಧನೆಗೆ ಬಂದಾಗ ನಿಮ್ಮನ್ನ ಬಿಡಲ್ಲ ಸ್ವಾಮಿ ಅನ್ನೋದು ನನ್ನ ಆಗ್ಬಿಡ್ತೀನಿ, ರಾಯರ ಇಟ್ಕೊಳ್ಳೋ ಅಂದಾಗ ಅಷ್ಟೇ. ಅದೇ ಒಂದು ವರ್ಷದಲ್ಲಿ ಅವ್ರಿಗೊಂದು ಒಳ್ಳೆ ಮನೆ ಆಗುತ್ತೆ ಅಂತ ನಮ್ಮ ರಾಯರ ಅನುಗ್ರಹ ಆಗಿದೆ. ಒಂದು ವರ್ಷದಲ್ಲಿ ಅವ್ರಿಗೊಂದು ಸ್ವಂತ ಮನೆ ಆಗ್ತಕ್ಕಂಥ ಭಾಗ್ಯ ಇದೆ. ಅವ್ರೊಂದೇನೋ ಚಿಕ್ಕ ಸಮಸ್ಯೆಗಳಿದೆ, ಆ ಸಮಸ್ಯೆ ಎಲ್ಲ ಆ ರಾಯರೇ ನಿಂತು ಬಗೆಹರಿಸಿ ಆ ಗುರುಗಳ ಅನುಗ್ರಹದಿಂದ ಅವ್ರು ಅನ್ಕೊಂಡಿರ್ತಕ್ಕಂಥ ಕೆಲಸವನ್ನ ಭಗವಂತ ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ಲಕ್ಷ್ಮೀ ನರಸಿಂಹದೇವರು, ರಾಘವೇಂದ್ರ ಸ್ವಾಮಿಗಳು, ಹನುಮಂತ ದೇವರು ಸಂಪೂರ್ಣವಾಗಿ, ಯಾಕೆಂದ್ರೆ ಅವ್ರು ಮಾಡ್ತಕ್ಕಂಥ ಕೆಲಸದಲ್ಲಿ ವಿಶೇಷವಾಗಿ ಗುರುಗಳು ಸಂಪೂರ್ಣವಾಗಿ ಇವತ್ತಿನ ದಿವಸ ಅವ್ರು ಏನೇ ಆದ್ರೂ ರಾಯರೇ ಬಂದು ಸಂಸ್ಕೃತವನ್ನು ಹೇಳ್ಕೊಟ್ಟಿದ್ದಾರೆ ಅವ್ರ ಬಾಯಲ್ಲಿ. ಇವತ್ತಿನ ದಿವಸ ಹೇಳ್ಕೊಟ್ಟಿರೋದು ಅಂದ್ರೆ ರಾಯರು ಸ್ವಪ್ನದಲ್ಲಿ ಬಂದು ನೀನು ಇದೇ ಹೇಳ್ಬೇಕು ಅದೇ ಹೇಳ್ಬೇಕು ಅಂತ ಹೇಳಿದ್ದಾರೆ. ಅಂಥದ್ರಲ್ಲಿ ಆ ಗುರುಗಳು ಎಂಥ ಮಹಾಮಹಿಮರಲ್ವ. ಅವರ ಜನದಲ್ಲಿ ಬೇರೆ ಆದ್ರೂ ಆ Rayarabhaktha ಚಾನಲ್ ಮಾಡಿದಾಗ ಆ ರಾಯರು ಸಂಸ್ಕೃತವನ್ನ ಎಲ್ಲವನ್ನ ವಿಶೇಷವಾಗಿ ಬರೀತಕ್ಕಂಥ ಭಾಗ್ಯ, ಹೇಳ್ತಕ್ಕಂಥ ಭಾಗ್ಯ, ಅದೇನೋ ಒಂದು ಎಲ್ಲ ರೀತಿ ಅನುಕೂಲ ಮಾಡ್ಕೊಟ್ಬಿಟ್ಟಿದ್ದಾರೆ. ಇದು Rayarabhaktha ಚಾನಲ್ ನೋಡ್ತಕ್ಕಂಥವ್ರಿಗೆ ಬಹಳ ವಿಶೇಷವಾಗಿ ಅನುಗ್ರಹ ಮಾಡಲಿ. ಮತ್ತೆ ಯಾವ ಯಾವ ಸಮಸ್ಯೆಗಳಿದ್ರು, ಎಂತಹ ಸಮಸ್ಯೆಗಳಿದ್ರು ಉದಾಹರಣೆ ಅವರೇ ಇದ್ದಾರೆ, ಬೇರೆಯವರು ಯಾರು ಇಲ್ಲ. ದುಡ್ಡುಗೋಸ್ಕರ ಮಾಡ್ತಾ ಇಲ್ಲ ಈ ಕೆಲಸಗಳನ್ನೆಲ್ಲ. ನಮ್ಮ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಚಾನಲನ್ನ ಎಲ್ಲರೂ ನೋಡ್ಲಿ ಅಂತ ಮಾಡ್ತಾ ಇದ್ದಾರೆ. ಇದಕ್ಕೇನಪ್ಪ ಅಂದ್ರೆ ನಲವತ್ತೆಂಟು ರಾಘವೇಂದ್ರ ಸ್ವಾಮಿಗಳದ್ದು ವಿಶೇಷವಾಗಿ ಐವತ್ತ ಎಂಟು ಐವತ್ತೊಂಬತ್ತು ನಡೆದಿದೆ. ಈಗ ಎಲ್ಲ ಬೃಂದಾವನ ನೋಡ್ತಾ ಇದ್ದಾರೆ. ಚಿಂತನ ಮಂಥನ ಅಂತಕ್ಕಂಥದ್ದು ಬಹಳ ವಿಶೇಷವಾಗಿ ನಡೀತಾ ಇದೆ. ಎಲ್ಲ ಗುರುಗಳ ಅನುಗ್ರಹ ಅಷ್ಟೇ. ನಮ್ಮ ಗುರುಗಳಾಗಿರ್ತಕ್ಕಂಥ ಜ್ವಾಲಾಬಾಬಾ ವೈದ್ಯ ಲಕ್ಷ್ಮೀ ನರಸಿಂಹದೇವರು, ಮಂತ್ರಾಲಯ ಪ್ರಭು ರಾಘವೇಂದ್ರ ತೀರ್ಥರು ಮತ್ತೆ ಮಂತ ಹನುಮಂತ ದೇವರ ವಿಶೇಷ ಅನುಗ್ರಹ. ಇಂತಹ ಚಿಂತನ ಮಂಥನ ನೋಡ್ತಕ್ಕಂಥವ್ರಿಗೆಲ್ಲರಿಗೂ ಬಹಳ ವಿಶೇಷವಾಗಿ ರಾಯರ ಅನುಗ್ರಹ ಮಾಡಲಿ. ಅವ್ರು ಅನ್ಕೊಂಡಿರ್ತಕ್ಕಂಥ ಕೆಲಸವನ್ನ ಗುರುಗಳೇ ನಿಂತು ಮಾಡಿಸ್ಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶ ಅರ್ಪಣಮಸ್ತು.
ಹೀಗೆ ಈ ಒಂದು ಪರ್ವಕಾಲದಲ್ಲಿ ರಾಯರ ಒಂದು ಆರಾಧನೆಯ ಸಮಯದಲ್ಲಿ ಇಂತಹ ಒಂದು ಮಾತುಗಳಿಗೆ ನಮ್ಮ ಒಂದು ಧೈರ್ಯ ತುಂಬುತ್ತಾ ನಡೀತಿರಂತ ಗುರುರಾಚಾರ್ಯರಿಗೆ ನಮಿಸುತ್ತಾ, ಈ ಒಂದು ಪರ್ವಕಾಲನ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ.
ಕೃಷ್ಣ.
ಆರಾಧನೆಯ ಸಮಯ ಬರ್ತಿದೆ. ಆಗಸ್ಟ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡರಂದು ಪ್ರತಿಯೊಂದು ಮಠದಲ್ಲಿ ಆರಾಧನೆ ನಡೆದೇ ನಡೆಯುತ್ತೆ. ಯಾಕಂದ್ರೆ ಅದೊಂದು ವಿಶೇಷವಾದಂತಹ ದಿವಸ. ತಾವು ಕೂಡ ವಿವಿಧ ರೀತಿಯಲ್ಲಿ ನಿಮ್ಮ ಕೈಲಾದಷ್ಟು ಯಾವ ರೀತಿಯಾದ್ರೂ ಸಹಾಯ ಮಾಡೋದು, ಅಕಸ್ಮಾತ್ ನಿಮ್ಮ ದ್ರವ್ಯ ಇಲ್ದಿದ್ರು ಕೂಡ ನೀವೊಂದು ಅಲ್ಲಿ ಕಸ ಗುಡಿಸುವಂತಹ ಕಾರ್ಯ ಕೂಡ ಮಾಡದೆ ರಾಯರು ಒಲಿತಾರೆ. ದಯವಿಟ್ಟು ಇದನ್ನ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ, ಹಾಗೂ ವಿಶೇಷವಾಗಿ ಒಂದು ತುಳಸಿ ಮಾತೆಯ ಮಹಿಮೆಯನ್ನ ತಿಳಿಸಿದ್ರು ಹಾಗೂ ಬರುವಂತಹ ಒಂದು ವರಾಮಲಕ್ಷ್ಮಿ ವರಮಹಾಲಕ್ಷ್ಮಿಯ ವ್ರತವನ್ನ ನಿಮಗೆ ತಿಳಿಸ್ತಾರೆ. ಸೊ ಇಂತೆಯೇ ನಿಮಗೆ ಹಲವು ಅನುಮಾನ ಹಾಗೂ ಪ್ರಶ್ನೆಗಳನ್ನ ಕೇಳ್ತಾ ಇರಿ, ನಾವು ಉತ್ತರವನ್ನ ಕೊಡ್ತಾ ಇರ್ತೇವೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು.
ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.